ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಯಾವ ಮಾಹಿತಿ ತಿಳಿಸ್ತಾ ಇದ್ದೀನಿ ಅನ್ನೋದಾದರೆ, ಇವತ್ತು ಬುಧವಾರ. ಈ ಬುಧವಾರದಲ್ಲಿ ಬುಧ ಹೋರೆ ಸಮಯದಲ್ಲಿ ನಾನು ಈಗ ನಿಮಗೆ ತಿಳಿಸುವ ಹಾಗೆ ಮಾಡೋದ್ರಿಂದ ಐದು ದಿನಗಳಲ್ಲಿ ಒಳ್ಳೆಯ ರಿಸಲ್ಟು ಸಿಗುತ್ತೆ ಅಂತ ಹೇಳಲಾಗಿದೆ. ಖಂಡಿತವಾಗಿ ಇದು ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಈ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಕನಿಷ್ಠ ಇದು ಐದರಿಂದ ಒಂದು ವಾರದಲ್ಲಿ ಇದರ ರಿಸಲ್ಟು ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಇದನ್ನು ಬಂದು ನೀವು ತುಂಬ ವಿಷಯಗಳಿಗೆ ಮಾಡಬಹುದು. ನಿಮಗೆ ಹಣದ ಅವಶ್ಯಕತೆ ಇದ್ದರೆ ಹಣಕ್ಕಾಗಿ ಮಾಡಬಹುದು, ಕೆಲಸದ ಅವಶ್ಯಕತೆ ಇದ್ದರೆ ಕೆಲಸಕ್ಕಾಗಿ ಬೇಡಿ ನೀವು ಇದನ್ನು ಮಾಡಬಹುದು. ಮತ್ತು ಬೇರೆ ಏನಾದರೂ ವಿಷಯ ತುಂಬ ದಿನದಿಂದ ನಡೆಯದೇ ಇರೋದು ನಡೆಯಲಿ ಅಂತ ಸಹ ನೀವು ಮಾಡಬಹುದು. ಎಲ್ಲ ವಿಷಯಗಳಿಗೂ ಸಹ ನೀವು ಇದನ್ನು ಮಾಡ್ಬೋದು. ಹಾಗಾದರೆ ಇದನ್ನು ಮಾಡೋಕ್ಕೆ ಯಾವ ವಸ್ತುಗಳು ಬೇಕು, ಯಾವ ವಸ್ತು ಇದ್ದರೆ ಇದನ್ನು ಕರೆಕ್ಟಾಗಿ ಮಾಡಬಹುದು ಅನ್ನೋದನ್ನು ವಿವರವಾಗಿ ತಿಳಿಸ್ತೀನಿ, ಬನ್ನಿ ನೋಡೋಣ. ಇದನ್ನು ನಾವು ಬುಧವಾರದಲ್ಲೇ ಪ್ರಾರಂಭ ಮಾಡಬೇಕಾಗುತ್ತೆ. ಬುಧವಾರದಲ್ಲಿ ಬುಧ ಹೋರೆ ಸಮಯ ಯಾವಾಗ ಬರುತ್ತೆ ಅನ್ನೋದಾದರೆ, ಆ ಸಮಯ ಬಂದು ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆಗೆ ಬರುತ್ತೆ ಬುಧವಾರದ ಸಮಯದಲ್ಲಿ. ನೀವು ಈ ಸಮಯದಲ್ಲೇ ಮಾಡಬೇಕಾಗುತ್ತೆ. ಈ ಸಮಯದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿನೂ ಸಹ ಮಾಡಬಹುದು ಅಥವಾ ಮನೆಯಲ್ಲೂ ಸಹ ಮಾಡಬಹುದು. ದೇವಸ್ಥಾನಕ್ಕೆ ಹೋಗಿ ಮಾಡೋದಾದರೆ ನೀವು ಪೀರಿಯಡ್ಸ್ ಆಗಿ ನಾನ್ ವೆಜ್ ತಿಂದು ಮಾಡೋ ಹಾಗಿಲ್ಲ, ಅದು ನಿಮಗೂ ಸಹ ಗೊತ್ತಿರುತ್ತೆ. ಯಾಕಂದರೆ ನಾವು ಶುದ್ಧಬದ್ಧವಾಗೇ ದೇವಸ್ಥಾನಕ್ಕೆ ಹೋಗ್ತೀವಿ. ಅದೇ ನೀವು ಮನೆಯಲ್ಲಿ ಮಾಡೋದಾದರೆ ಈ ರೀತಿ ಯಾವುದೇ ನಿರ್ಬಂಧಗಳು ಸಹ ಇರೋದಿಲ್ಲ, ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಅದಕ್ಕೆ ಯಾವ ವಸ್ತುಗಳು ಬೇಕು ಅನ್ನೋದಾದರೆ, ಮೊದಲದಾಗಿ ಒಂದು ಚಿಕ್ಕದಾಗಿ ಒಂದು ಡಬ್ಬಿ ಅಂದರೆ ಒಂದು ಕಂಟೈನರನ್ನು ತಗೊಳ್ಳಿ. ಅದು ಪ್ಲಾಸ್ಟಿಕ್ ಇದ್ದರೂ ಪರವಾಗಿಲ್ಲ, ಬಾಟಲ್ ಆದರೂ ಪರವಾಗಿಲ್ಲ. ಅದಕ್ಕೆ ಮುಚ್ಚಳ ಇರುವಂತಹ ಒಂದು ಕಂಟೈನರನ್ನು ತಗೊಳ್ಬೇಕಾಗುತ್ತೆ. ಮತ್ತು ನಮ್ಮ ಮನೆಯಲ್ಲಿ ಇರುವಂತಹ ಸೋಂಪು, ಅಂದರೆ ಸೋಂಪು ಎಲ್ಲರ ಮನೆಯಲ್ಲೂ ನಾವು ಸಹ ಅಡುಗೆಗೆ ಉಪಯೋಗಿಸ್ತೀವಿ. ಆ ಸೋಂಪನ್ನು ಒಂದು ಸ್ಪೂನನ್ನು ನೀವು ತಗೊಳ್ಬೇಕಾಗುತ್ತೆ. ಆ ಸೋಂಪನ್ನು ಒಂದು ಸ್ಪೂನನ್ನು ನೀವು ನಾನು ಹೇಳಿದ್ನಲ್ಲ ಆ ಡಬ್ಬಿಯಲ್ಲಿ ನೀವು ಅದನ್ನು ಹಾಕಬೇಕು. ಹಾಕಿ ಮುಚ್ಚಿ ಒಂದು ಪಕ್ಕದಲ್ಲಿ ಇಟ್ಕೊಳ್ಳಿ. ಮತ್ತು ಕೊನೆಯದಾಗಿ ಯಾವ ವಸ್ತು ಬೇಕನ್ನೋದಾದರೆ ಒಂದು ಪೇಪರು, ಬಿಳಿಯ ಪೇಪರ್ ಆದರೆ ತುಂಬಾ ಒಳ್ಳೆಯದಂತಲೇ ಅಂದ್ಕೊಳ್ಳಿ. ಒಂದು ಪೇಪರನ್ನು ತಗೊಳ್ಳಿ ಮತ್ತು ಒಂದು ಪೆನ್ನು. ಪೆನ್ನು ಸಹ ಯಾವ ಬಣ್ಣದಾದರೂ ತೊಂದರೆ ಇಲ್ಲ, ಕಪ್ಪನ್ನು ಬಿಟ್ಟು ಅದರಲ್ಲಿ ಏನು ಬರಿಬೇಕು ಅನ್ನೋದನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ನಾನು ತೋರಿಸುವ ಹಾಗೆ ನೀವು ಬರೀಬೇಕು. ಅದು ಲೆಟರು ಸಹ ಇದೆ, ನಂಬರು ಸಹ ಇದೆ, ಎರಡನ್ನೂ ತೋರಿಸಿದ್ದೀನಿ ನೋಡಿ. ಹೇಳ್ತೀನಿ ಸಹ ನೋಡ್ಕೊಳ್ಳಿ.
ಮೊದಲಿಗೆ ಎಕ್ಸನ್ನು ಬರೆಯಿರಿ, ಆಮೇಲೆ ಏಳು ಐದು ಏಳು ಐದು ಈ ನಂಬರನ್ನು ಬರ್ಕೊಳ್ಳಿ. ಅದರ ನಂತರ ಡಬ್ಲ್ಯೂ ಈ ಲೆಟರನ್ನು ಸಹ ನೀವು ಬರ್ಕೊಳ್ಬೇಕು. ಇದನ್ನು ನಾನು ಹೇಳಿದಾಗೆ ಯಾವ ಪೆನ್ನಿಂದ ಆದರೂ ಸಹ ಬರ್ಕೊಳ್ಬೋದು. ನಂತರ ನಿಮಗೆ ಏನು ಕೋರಿಕೆ ಇದೆಯೋ ಅದನ್ನು ಈ ನಂಬರ್ ಕೆಳಗಡೆ ಬರೆಯಬೇಕಾಗುತ್ತೆ. ನಾನು ಎಕ್ಸಾಂಪಲ್ಗೆ ಹೇಳ್ತೀನಿ ನೋಡಿ. ನನಗೆ ಅವಶ್ಯಕತೆಗೆ ಬೇಕಾದ ಹಣ ನನಗೆ ದೊರೆಯಿತು, ಧನ್ಯವಾದ, ಈ ರೀತಿ ಬರೀಬೇಕಾಗುತ್ತೆ. ಅಂದರೆ ನಮಗೆ ಆಯಿತು, ಆ ಕೋರಿಕೆ ಆಗಿದೆ ಅಂತಲೇ ನಾವು ಬರೀಬೇಕಾಗುತ್ತೆ. ಇವಾಗ ನನಗೆ ಕೆಲಸ ಬೇಕಾಗಿದೆ ಅಂತ ಹೇಳಿದ್ನಲ್ಲ, ಕೆಲಸಕ್ಕೆ ಬೇಡ್ಕೊಳ್ಳೋದಾದರೆ ನನಗೆ ಕೆಲಸ ದೊರಕಿದೆ ಧನ್ಯವಾದ, ಈ ರೀತಿಯೇ ನೀವು ಬರ್ಕೊಳ್ಬೇಕಾಗುತ್ತೆ. ಹೀಗೆ ನಿಮಗೆ ಬೇಕಾದ ಕೋರಿಕೆಗಳನ್ನು ಅದರಲ್ಲಿ ಬರೆಯಿರಿ. ಮತ್ತು ಅದರ ಕೆಳಗೆ ಮತ್ತೆ ನಾನು ಹೇಳಿದ್ನಲ್ಲ, ಮೇಲೆ ನೀವು ಯಾವ ಲೆಟರ್ ನಂಬರನ್ನು ಬರೆದ್ರೋ ಅದನ್ನೇ ನೀವು ಕೆಳಗಡೆನೂ ಸಹ ರಿಪೀಟ್ ಮಾಡಬೇಕು. ಅದನ್ನೇ ಸಹ ಕೆಳಗಡೆಯೂ ಸಹ ಸೇಮ್ ಅದನ್ನೇ ಬರಿಬೇಕಾಗುತ್ತೆ. ಇದನ್ನು ಒಂದು ಚಿಕ್ಕ ಚೀಟಿನಲ್ಲಿ ಬರ್ಕೊಳ್ಳಿ ಮತ್ತು ಫೋಲ್ಡ್ ಮಾಡಿ ಅದನ್ನು ನೀವು ಸೋಂಪು ಹಾಕಿ ಇಟ್ಟಿದ್ದೀರಲ್ಲ ಆ ಡಬ್ಬಿಯಲ್ಲಿ ಇದನ್ನು ಈ ಚೀಟಿಯನ್ನು ಹಾಕಿ ಮುಚ್ಚಬೇಕಾಗುತ್ತೆ. ನಾನು ಹೇಳಿರುವ ಸಮಯದಲ್ಲೇ ಇದನ್ನು ಮಾಡಬೇಕು. ನೀವು ಸ್ಟಾರ್ಟ್ ಮಾಡೋ ದಿನ ಖಂಡಿತವಾಗಿ ಬುಧವಾರನೇ ಆಗಿರಬೇಕು. ಬುಧ ಹೋರೆ ಸಮಯ ಅಂದರೆ ರಾತ್ರಿ ಎಂಟರಿಂದ ಒಂಬತ್ತು ಗಂಟೆಯಲ್ಲೇ ನೀವು ಇದನ್ನು ಮಾಡಬೇಕಾಗುತ್ತೆ. ಮತ್ತು ನೀವು ಇವತ್ತು ಬುಧವಾರ ಬುಧವಾರದ ದಿನ ಸ್ಟಾರ್ಟ್ ಮಾಡಿದ್ರೆ ನೀವು ಐದು ದಿನ ಕಂಟಿನ್ಯೂಸ್ ಆಗಿ ಇದನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಐದು ದಿನದಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳಿದ್ದೀನಿ. ಐದು ದಿನವೂ ಸಹ ಸೇಮ್ ಇದೇ ಪ್ರೊಸೀಜರ್ ಮಾಡಬೇಕು. ಆ ಡಬ್ಬದಲ್ಲಿ ಇರುತ್ತಲ್ಲ ಸೋಂಪು ಪೇಪರ್, ಮತ್ತು ಒಂದು ಬಟ್ಲಲ್ಲೋ ಏನಾದರೂ ಹಾಕಿ ಇಟ್ಕೊಳ್ಳಿ. ಮತ್ತು ಬೇರೆ ಸೋಂಪನ್ನು ಒಂದು ಸ್ಪೂನ್ ಹಾಕಿ ಮತ್ತು ನೀವು ಏನು ಬರೆದಿದ್ರೋ ಅದನ್ನೇ ಇನ್ನೊಂದು ಚೀಟಿಯಲ್ಲಿ ಬರೀರಿ. ಅದೇ ರೀತಿ ಫೋಲ್ಡ್ ಮಾಡಿ ನಿಮ್ಮ ಬೇಡಿಕೆಯನ್ನು ಬೇಡಿ ಅದರಲ್ಲಿ ಹಾಕಿ ಮತ್ತು ಅದನ್ನು ಮತ್ತೆ ಮಾರನೇ ದಿವಸ ಚೇಂಜ್ ಮಾಡಿ. ಈ ರೀತಿ ಐದು ದಿನಗಳ ಕಾಲನೂ ನೀವು ಸೇಮ್ ಪ್ರೊಸೀಜರ್ ಫಾಲೋ ಮಾಡಬೇಕು. ಆದರೆ ಸ್ಟಾರ್ಟ್ ಮಾಡೋದು ಮಾತ್ರ ಬುಧವಾರನೇ ಮಾಡಬೇಕಾಗುತ್ತೆ. ನಂತರ ಈ ಐದು ದಿನ ಮಾಡಿದ ನಂತರ ಆ ಸೋಂಪನ್ನು ಮತ್ತು ಆ ಚೀಟಿ ಇರುತ್ತಲ್ಲ ಅದನ್ನು ಒಂದರಲ್ಲೇ ಹಾಕಿ ಒಂದು ಪೇಪರಲ್ಲೋ ಒಂದು ಬಟ್ಟೆಯಲ್ಲೋ ಕಟ್ಟಿ ಯಾರು ತುಳಿಯದೇ ಇರುವ ಜಾಗದಲ್ಲಿ ಅದನ್ನು ಹಾಕಿಬಿಡಿ. ಹಾಕಿದ್ಮೇಲೆ ಇದು ಐದರಿಂದ ಒಂದು ವಾರದಲ್ಲಿ ನಿಮಗೆ ಈ ಕೆಲಸ ಖಂಡಿತ ನೀವು ಏನು ಬೇಡಿರ್ತೀರೋ ಅದು ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳಲಾಗಿದೆ. ಇದು ಈ ಕೆಲಸ ನಿಮಗೆ ಆದ ಮೇಲೆ ಮತ್ತೆ ನೀವು ಬರುವ ಬುಧವಾರ ಅಂದರೆ ನೆಕ್ಸ್ಟು ನಿಮ್ಮ ಏನಾದರೂ ಕೋರಿಕೆ ಇರುತ್ತಲ್ಲ, ಬೇರೆ ಏನಾದರೂ ಕೋರಿಕೆಗೋಸ್ಕರ ಮಾಡಬೇಕನ್ನೋದಾದರೆ ಖಂಡಿತ ನೀವು ಇದೇ ಪ್ರೊಸೀಜರನ್ನು ಫಾಲೋ ಮಾಡಬೇಕು. ಅಂದರೆ ಬುಧವಾರದಲ್ಲಿ ಬುಧ ಹೋರೆ ಸಮಯದಲ್ಲೇ ಮಾಡಬೇಕು. ಸ್ಟಾರ್ಟ್ ಮಾತ್ರ ನೀವು ಅವತ್ತೇ ಮಾಡಬೇಕು. ಮತ್ತು ಐದು ದಿನಗಳ ಕಾಲ ಸೇಮ್ ನೀವು ಪ್ರೊಸೀಜರ್ ಇದನ್ನೇ ಫಾಲೋ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಏನೇ ಮಾಡಿದರೂ ನಂಬಿಕೆಯಿಂದ ಮಾಡಿ ಅಂತಲೇ ನಾನು ಎಲ್ಲ ವಿಡಿಯೋದಲ್ಲಿ ತಿಳಿಸ್ತಾ ಇರ್ತೀನಿ. ನಂಬಿಕೆಯಿಂದ ಮಾಡಿ, ಖಂಡಿತವಾಗಿ ಇದು ಸಕ್ಸಸ್ಸನ್ನು ಕೊಡುತ್ತೆ ಅಂತಲೇ ಹೇಳ್ತೀನಿ. ನಂಬಿಕೆಯಿಂದ ಮಾಡಿ. ಈ ವಾರ ನಿಮಗೆ ಮಿಸ್ ಆದರೂ ಸಹ ಬರುವ ಬುಧವಾರ ನಾನು ಹೇಳಿರುವ ಸಮಯದಲ್ಲಿ ನೀವು ಮಾಡಿ.
ಖಂಡಿತವಾಗಿ ಭಗವಂತನನ್ನು ನಂಬಿ ಯಾವುದು ಮಾಡಿದ್ರೂ ಎಲ್ಲವೂ ಸಹ ಹಾಗೇ ಆಗುತ್ತೆ. ಭಗವಂತನನ್ನು ನಂಬಿ ಮಾಡಿ ಅಂತ ಹೇಳ್ತಾ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, Jai varahi, ಶ್ರೀ ಮಾತ್ರೇ ನಮಃ.